Hello my dear students, welcome back. ವಿದ್ಯಾರ್ಥಿಗಳೇ, ಎರಡು ಸಾವಿರ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ S S L C model question ಪೇಪರ್ಗಳನ್ನು ನಾವು ಬಿಡಿಸ್ತಾ ಇದ್ದೀವಿ ಇಲ್ಲಿ. ಇದು ಗಣಿತ ವಿಷಯದ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯಾಗಿದೆ ವಿದ್ಯಾರ್ಥಿಗಳೇ. ಇದು ಈಗಾಗಲೇ ನಾವು ಲಾಸ್ಟ್ ಎರಡು ವಿಡಿಯೋಗಳಲ್ಲಿ ಒಂದು ಮತ್ತು ಎರಡು ಅಂಕದ ಪ್ರಶ್ನೆಗಳಿಗೆ ಆನ್ಸರ್ಗಳನ್ನು ನೋಡಿದ್ದೀವಿ ಅಲ್ವಾ. ಈಗ ನಾವು ಈ ಒಂದು ವಿಡಿಯೋದಲ್ಲಿ, ಇದು ಪಾರ್ಟ್ ತ್ರೀ ಅಂತ ತಿಳ್ಕೊಳ್ಳಿ, ಇದು ಪಾರ್ಟ್ ತ್ರೀ ಎನ್ನುವ ವಿಡಿಯೋದಲ್ಲಿ ನಾವು ಮೂರು ಅಂಕದ ಪ್ರಶ್ನೆಗಳಿಗೆ ಆನ್ಸರ್ಗಳನ್ನು ನೋಡೋಣ. ಓಕೆ, ಒಟ್ಟು ಒಂಬತ್ತು ಪ್ರಶ್ನೆಗಳಿರ್ತವೆ ವಿದ್ಯಾರ್ಥಿಗಳು, ಇಪ್ಪತ್ತೇಳು ಅಂಕಕ್ಕೆ, ಹೌದಾ? ಇದನ್ನು ಯಾವ ರೀತಿ ಬಿಡಿಸ್ಬೇಕು ಅನ್ನೋದನ್ನು ನಾನು ಹೇಳ್ತಾ ಹೋಗ್ತೀನಿ, ಎಕ್ಸ್ಪ್ಲೈನ್ ಮಾಡ್ತೀನಿ. ನೀವು ಇದನ್ನು ಅಬ್ಸರ್ವ್ ಮಾಡಿ, ಇದನ್ನು ನೀವು ನೋಟ್ ಮಾಡ್ಕೋಬೋದು. ಓಕೆ, ಟ್ವೆಂಟಿ ಫಿಫ್ತ್ ಕ್ವಶನ್ ನೋಡಿದ್ರೆ P of x equal to x ಘಾತ ನಾಲ್ಕು ಮೈನಸ್ ಮೂರು x square plus four x plus ಫೈವನ್ನು g of x x square minus ಒಂದರಿಂದ ಭಾಗಿಸಿ ಭಾಗಲಬ್ಧ ಕ್ಯೂ ಆಫ್ ಎಕ್ಸ್ ಮತ್ತು ಶೇಷ ಆರ್ ಆಫ್ ಎಕ್ಸನ್ನು ಕಂಡುಹಿಡಿಯಿರಿ ಅನ್ನುವಂಥದ್ದಿದೆ. ಇಲ್ಲಿ ಭಾಗಲಬ್ಧ ಮತ್ತು ಶೇಷವನ್ನು ನಾವು ಕಂಡುಹಿಡಿಯಬೇಕು. ಜಿ ಆಫ್ ಎಕ್ಸ್ ಕೊಟ್ಟಿದ್ದಾರೆ ಆಲ್ರೆಡಿ. ಇದು ಭಾಗಾಕಾರ ಕ್ರಮವಿಧಿಯನ್ನು ಅನ್ವಯಿಸಿ ನೀವು ಈ ಬಹುಪದೋಕ್ತಿಗಳ ಅಧ್ಯಾಯದಲ್ಲಿ ಇದೆಯಲ್ಲ, ಇದನ್ನು ಬಿಡಿಸಿದ್ದೀರಿ ನೀವು, ಪ್ರಾಕ್ಟೀಸ್ ಮಾಡಿ. ಇದು ಮೂರು ಅಂಕಕ್ಕೆ ಬರುತ್ತೆ ಕಂಪಲ್ಸರಿ. ಓಕೆ, ಇದನ್ನು ಬಿಡಿಸ್ಬೋದು. ಭಾಗಾಕಾರ ಕ್ರಮವಿಧಿಯನ್ನು ಅನು ಅನುಸರಿಸಿ ನಾವೇನು ಮಾಡೋಣ, ಬಿಡಿಸೋಣ. ಇಲ್ಲೊಂದು ಚಾಯ್ಸ್ ಕ್ವಶನ್ನು ಇದೆ. ಈ ಚಾಯ್ಸ್ ಕ್ವಶನ್ನಲ್ಲಿ ಏನು ಕೇಳಿದ್ದಾರೆ, ಜಿ ಆಫ್ ಎಕ್ಸನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಇವೆರಡರಲ್ಲಿ ನಿಮಗೆ ಯಾವುದು ಈಸಿ ಆಗ್ತದೋ ಅದನ್ನು ಇಲ್ಲಿ ಬಿಡಿಸೋಣ. ಓಕೆ, ಇದು ಬಿಡಿಸಿದ್ರೆ ಏನಾಗುತ್ತೆ ನೋಡಿ, ಬಹುಪದೋಕ್ತಿ ಕೊಟ್ಟಿದ್ದಾರೆ. ಪಿ ಆಫ್ ಎಕ್ಸ್ ಎಕ್ಸ್ ಘಾತ ನಾಲ್ಕು ಮೈನಸ್ ಮೂರು x square plus four x plus five, g of x ಕೊಟ್ಟರೆ ಎಕ್ಸ್ ಸ್ಕ್ವೇರ್ ಮೈನಸ್ ಒಂದು. ಇದು ಭಾಜ್ಯ, ಇದು ಭಾಜಕ, ಹೌದಾ? ಭಾಜಕವನ್ನು ನಾವು ಈ ರೀತಿ ಬರ್ಕೊಳ್ತೀವಿ. ಎಕ್ಸ್ ಸ್ಕ್ವೇರ್ ಮೈನಸ್ ಒಂದು ಇದೆ, ಇಲ್ಲಿ ಬಾ ಭಾಜ್ಯವನ್ನು ಬರ್ಕೊಳ್ರಿ. ಈಗ ಮೊದಲನೇ ಪದ ಎಕ್ಸ್ ಘಾತ ಫೋರ್ ಬರಬೇಕಾಗಿದೆ. ಆಗ ಇಲ್ಲಿ ಏನು ಮಾಡಬೇಕು, ಭಾಜಕದಲ್ಲಿ ಯಾವುದಿದೆ ನೋಡಿ, ಎಕ್ಸ್ ಸ್ಕ್ವೇರ್ ಇದೆಯಲ್ಲ, ಈ ಭಾಜ್ಯದಲ್ಲಿರುವಂಥ ಎಕ್ಸ್ ಘಾತ ಫೋರನ್ನು ನೀವು ಏನು ಮಾಡಿ, ಭಾಜಕದಲ್ಲಿರುವಂಥ ಎಕ್ಸ್ ಸ್ಕ್ವೇರ್ ಇದೆಯಲ್ಲ ಇದು, ಈ ಎಕ್ಸ್ ಸ್ಕ್ವೇರ್ನಿಂದ ಏನು ಮಾಡಿ ಡಿವೈಡ್ ಮಾಡಿದ್ರೆ ಎಕ್ಸ್ ಘಾತ ಎರಡು ಇದೆಯಲ್ಲ, ಎಕ್ಸ್ ಘಾತ ಎರಡು ಆದರೆ ಏನು ಉಳಿತು, ಎಕ್ಸ್ ಘಾತ ಎರಡು ಉಳಿತದೆ. ಸರಿ, ಅಂದರೆ ಎಕ್ಸ್ ಘಾತ ಎರಡನ್ನು ನಾವಿಲ್ಲಿ ಭಾಗಲಬ್ಧದಲ್ಲಿ ತೆಗೆದುಕೊಳ್ಬೇಕು. ಇಲ್ಲಿ ಎಕ್ಸ್ ಸ್ಕ್ವೇರ್, ಈ ಎಕ್ಸ್ ಸ್ಕ್ವೇರನ್ನು ಮತ್ತೆ ನಾವೇನು ಮಾಡಬೇಕು, ಎಕ್ಸ್ ಸ್ಕ್ವೇರ್ ಮೈನಸ್ ಒಂದಕ್ಕೆ ಮಲ್ಟಿಪ್ಲೈ ಮಾಡಬೇಕು. ಅಂದರೆ ಯಾವುದು, ಎಕ್ಸ್ ಸ್ಕ್ವೇರ್ ಮೈನಸ್ ಒಂದಕ್ಕೆ ನಾವು ಎದರಿಂದ ಮಲ್ಟಿಪ್ಲೈ ಮಾಡ್ಬೇಕು ಹೇಳಿ, ಈ ಭಾಜ್ಯ ಭಾಗಲಬ್ಧದಲ್ಲಿ ತೆಗೆದುಕೊಂಡಿವಲ್ಲ ಎಕ್ಸ್ ಸ್ಕ್ವೇರ್, ಇದರಿಂದ ಮಲ್ಟಿಪ್ಲೈ ಮಾಡಬೇಕು. X square into x square ಮಾಡಿದ್ರೆ ಏನಾಗ್ತದೆ ಹೇಳಿ, ಎಕ್ಸ್ ಘಾತ ನಾಲ್ಕು ಮೈನಸ್ ಒಂದು ಇಂಟು ಎಕ್ಸ್ ಸ್ಕ್ವೇರ್ ಮಲ್ಟಿಪ್ಲೈ ಮಾಡಿದ್ರೆ ಎಕ್ಸ್ ಸ್ಕ್ವೇರ್ ಆಯಿತು. ಈಗ ಬಂದಿರುವಂಥದ್ದು ಏನು ಮಾಡಿ, ಇಲ್ಲಿ ಭಾಜ್ಯದ ಕೆಳಗಡೆ ಬರೀತೀರಿ, ಎಕ್ಸ್ ಘಾತ ನಾಲ್ಕು ಮೈನಸ್ ಎಕ್ಸ್ ಸ್ಕ್ವೇರ್. ಓಕೆ, ಚಿಹ್ನೆಯನ್ನು ಬದಲಾಯಿಸೋಣ. ಪ್ಲಸ್ ಎಕ್ಸ್ ಪ್ಲಸ್ ಇದ್ದಿದ್ದು ಇದು ಮೈನಸ್ ಮಾಡ್ತೀರಾ, ಮೈನಸ್ ಇದ್ದರೆ ಪ್ಲಸ್ ಮಾಡಿ. ಎಕ್ಸ್ ಘಾತ ನಾಲ್ಕು ಎಕ್ಸ್ ಘಾತ ನಾಲ್ಕು ಗೆಟ್ ಕ್ಯಾನ್ಸಲ್ ಆದರೆ ಇಲ್ಲಿ ಉಳಿದಿದ್ದು ಪ್ಲಸ್ಸು ಮೈನಸ್ ಇದೆ. ಮೂರು ಎಕ್ಸ್ ಸ್ಕ್ವೇರ್ನಲ್ಲಿ ಒಂದು ಎಕ್ಸ್ ಸ್ಕ್ವೇರ್ ಕಡಿದ್ರೆ ಏನಾಗ್ತದೆ, ಮೈನಸ್ ಎರಡು ಎಕ್ಸ್ ಸ್ಕ್ವೇರ್ ಉಳಿತದೆ. ಇಲ್ಲಿ ಪ್ಲಸ್ ಫೋರ್ ಎಕ್ಸ್ ಪ್ಲಸ್ ಫೈವನ್ನು ಹಾಗೆ ಬರ್ಕೊಳ್ಳಿ. ಓಕೆ, ಉಳಿದಿದ್ದು ಯಾವುದು, ಈಗ ಮೈನಸ್ ಟು ಎಕ್ಸ್ ಸ್ಕ್ವೇರ್ ಇಲ್ಲಿ ಉಳಿದಿದೆ ನೋಡಿ. ಮೈನಸ್ ಟು ಎಕ್ಸ್ ಸ್ಕ್ವೇರ್ ಬರಬೇಕು ನಮಗೆ ಆನ್ಸರ್ ಅಂದರೆ, ಮತ್ತೆ ಭಾಜಕದಲ್ಲಿ ಏನಿದೆ ನೋಡಿ, ಎಕ್ಸ್ ಸ್ಕ್ವೇರ್ ಇದೆ ಅಲ್ವಾ. ಆ ಮೈನಸ್ ಟು ಎಕ್ಸ್ ಸ್ಕ್ವೇರ್ಗೆ ನೀವು ಮತ್ತೆ ಭಾಜಕದಿಂದ ಯಾವುದು ಎಕ್ಸ್ ಸ್ಕ್ವೇರ್ನಿಂದ ಡಿವೈಡ್ ಮಾಡಿದ್ರೆ ಏನಾಗುತ್ತೆ ನೋಡಿ, x square x square get cancel ಆಯಿತು, ಉಳಿದಿದ್ದು ಮೈನಸ್ ಟು ಉಳಿತು. ಈ ಮೈನಸ್ ಟೂ ಇಂದ ಮತ್ತೆ ನಾವು ಯಾವಕ್ಕೆ ಎಕ್ಸ್ ಸ್ಕ್ವೇರ್ ಮೈನಸ್ ಒಂದಕ್ಕೆ ಮತ್ತೆ ಮಲ್ಟಿಪ್ಲೈ ಮಾಡಬೇಕು. ಎಕ್ಸ್ ಸ್ಕ್ವೇರ್ ಮೈನಸ್ ಒಂದಕ್ಕೆ ಮತ್ತೆ ನಾವು ಟೂ ಇಂದ ಮಲ್ಟಿಪ್ಲೈ ಮಾಡಿದ್ರೆ ಏನಾಗ್ತದೆ ನೋಡಿ, ಮೈನಸ್ ಟು ಇಂದ minus two x square plus two one za two ಆಯ್ತು, ಅಂದರೆ ಪ್ಲಸ್ ಟು. ಮತ್ತು ಇದನ್ನು ಇಲ್ಲಿ ಬರೀತೀರಿ ಕೆಳಗಡೆ minus two x square plus two. Okay, ಈಗ ಚಿಹ್ನೆಯನ್ನು ಬದಲಾಯಿಸಿದ್ರೆ ಮೈನಸ್ ಇದ್ದದ್ದು ಪ್ಲಸ್ ಆಯಿತು, ಪ್ಲಸ್ ಇದ್ದದ್ದು ಮೈನಸ್ ಆಯಿತು. Two x square two x square get cancel ಆದರೆ ಈಗ ಏನು ಉಳಿದಿದ್ದು ಫೋರ್ ಎಕ್ಸ್ ಉಳಿತು. ಇಲ್ಲಿ ಸಂಖ್ಯೆ ಇಲ್ಲಿ ಎಕ್ಸ್ ಸಹಗುಣಕಗಳು ಯಾವುದೂ ಇಲ್ವಲ್ಲ, ಹಾಗಾಗಿ ಫೋರ್ ಎಕ್ಸ್ ಆಗಿ ಬರ್ಕೊಳ್ರಿ. ಇಲ್ಲಿ ಫೈವ್ ಇದೆ, ಇದು ಮೈನಸ್ ಟು ಇದೆ ನೋಡಿ. ಫೈವ್ನಲ್ಲಿ ಟೂ ಕಳೆದ್ರೆ ಎಷ್ಟಾಗ್ತದೆ? ಪ್ಲಸ್ ತ್ರೀ ಆಗ್ತದೆ. ಓಕೆ, ಇಷ್ಟು ನಾವು ಬರಿಬೇಕಾಗ್ತದೆ. ಅಂದರೆ ಎಕ್ಸ್ ಸ್ಕ್ವೇರ್ ಮೈನಸ್ ಟು ಏನಾಯ್ತು, ಇದು ಭಾಗಲಬ್ಧ ಪಿ ಕ್ಯೂ ಆಫ್ ಎಕ್ಸ್ ಆಗ್ತದೆ. ಶೇಷ ಇದು ಏನದ R of x equal to R of x equal to four x plus three ಆಗ್ತದೆ. ಓಕೆ, ಈ ರೀತಿ ನೀವು ಭಾಗಾಕಾರ ಕ್ರಮವಿಧಿಯನ್ನು ಅನ್ವಯಿಸ್ಕೊಂಡು ಲೆಕ್ಕವನ್ನು ಬಿಡಿಸ್ಬೋದು. ಯಾವುದು ಚಾಯ್ಸ್ ಇದೆ ನೋಡಿ, ಆ ಚಾಯ್ಸ್ಗೂ ಸಹ ನಾನು ಇಲ್ಲಿ ಆನ್ಸರ್ ಮಾಡಿದ್ದೀನಿ. ಪಿ ಆಫ್ ಎಕ್ಸ್ ಅಂತ ಬರ್ಕೊಳ್ಳಿ, ಇದು Q of x R of x ಕೊಟ್ಟಿದ್ದಾರೆ, ನಾವು ಕಂಡುಹಿಡಿಬೇಕಾಗಿದ್ದು ಜಿ ಆಫ್ ಎಕ್ಸ್ ಅಲ್ವಾ. ನಮಗೆ ಭಾಜ್ಯ ನಿಯಮ ಗೊತ್ತಿದೆ ನೋಡಿ, P of x equal to G of x into Q of x plus R of x. ಈ ರೀತಿ ಬರ್ಕೊಂಡು ಈ ಬೆಲೆಗಳನ್ನೆಲ್ಲ ಆದೇಶ ಮಾಡಿಕೊಂಡು ನೀವೆಲ್ಲ ಸಿಂಪ್ಲಿಫೈ ಮಾಡೋದು ಗೊತ್ತಿದೆಯಲ್ಲ ನಿಮಗೆ. ಅದನ್ನು ಸಿಂಪ್ಲಿಫೈ ಮಾಡಿದ್ರೆ ಏನಾಗ್ತದೆ, G of x equal to x cube minus ಮೂರು ಎಕ್ಸ್ ಸ್ಕ್ವೇರ್ ಪ್ಲಸ್ ಮೂರು x minus two divided by x minus two ಆಗ್ತದೆ. ಇದು ಜಿ ಆಫ್ ಎಕ್ಸ್ ಕಂಡುಹಿಡಿಯುವಂಥದ್ದು. ಅಂದರೆ ಏನು ಮಾಡ್ಬೇಕು ನೀವು, ಈ ಪಿ ಆಫ್ ಎಕ್ಸನ್ನು ಎಕ್ಸ್ ಮೈನಸ್ ಟು ಇಂದ ಈ ರೀತಿ ಮೊದಲೇ ಡಿವೈಡ್ ಮಾಡಿದ ಯಾವ ರೀತಿ ಅಂತ ಹೇಳ್ಕೊಟ್ನಲ್ಲ, ಆ ರೀತಿ ಮತ್ತೆ ಡಿವೈಡ್ ಮಾಡಿ ಡಿವೈಡ್ ಡಿವೈಡ್ ಮಾಡಿದ ಮೇಲೆ ಏನು ಬರ್ತದೆ ಮತ್ತೆ ಆನ್ಸರು ಜಿ ಆಫ್ ಎಕ್ಸ್ ಇಲ್ಲಿ x square minus x minus x plus one ಬರ್ತದೆ ನೋಡಿ. ಓಕೆ, ನೀವು ಮಾಡ್ಬೋದಲ್ಲ ಅದು. ಓಕೆ, ಈಗ ಟ್ವೆಂಟಿ ಸಿಕ್ಸ್ ನೋಡಿ, ಒಂದು ಆಯತಾಕಾರದ ಜಮೀನಿನ ಕರ್ಣವು ಅದರ ಚಿಕ್ಕ ಬಾಹುಗಿಂತ ಇಪ್ಪತ್ತು ಮೀಟರ್ ಹೆಚ್ಚಾಗಿದೆ. ಚಿಕ್ಕ ಬಾಹು ದೊಡ್ಡ ಬಾಹುಗಿಂತ ಹತ್ತು ಮೀಟರ್ ಕಡಿಮೆ ಆಗಿದ್ದರೆ ಆ ಆಯತಾಕಾರದ ಜಮೀನಿನ ಬಾಹುಗಳ ಅಳತೆಯನ್ನು ಕಂಡುಹಿಡಿಬೇಕು. ಈ ರೀತಿಯಲ್ಲಿ ಚಿತ್ರ ಹಾಕಿದ್ದೀವಿ, ಆಯತಾಕಾರದ್ದು ಬರ್ಕೋಬೇಕು. ಆಯತದ ಚಿಕ್ಕ ಬಾಹು ಏನಾಗಿರಲಿ, ಎಕ್ಸ್ ಆಗಿರಲಿ ಅಂತ ತಿಳ್ಕೊಳ್ಳೋಣ. ಎ ಬಿ ಸಿ ಡಿ ಒಂದು ಆಯತ ಆಗಿದ್ದರೆ ಇಲ್ಲಿ ಬಿ ಸಿ ಅನ್ನೋದು ಒಂದು ಚಿಕ್ಕ ಬಾಹು, ಇದು ಎಕ್ಸ್ ಆಗಿರಲಿ, ಇದನ್ನು ಎಕ್ಸ್ ಆಗಿರ್ತದೆ. ಓಕೆ, ಆಯತದ ದೊಡ್ಡ ಬಾಹು ಯಾವುದು, ಇಲ್ಲಿ ಎ ಬಿ ಇದೆಯಲ್ಲ, ಇದು ಎಕ್ಸ್ ಪ್ಲಸ್ ಹತ್ತು ಹೆಚ್ಚಾಗಿದೆ ಅಂತ ಹೇಳಿದ್ರಲ್ಲ, ಚಿಕ್ಕ ಬಾಹುಗಿಂತ ದೊಡ್ಡ ಬಾಹು ಹತ್ತು ಮೀಟರ್ ಹೆಚ್ಚಾಗಿದೆ ಅಂದರೆ ಎಕ್ಸ್ ಪ್ಲಸ್ ಟೆನ್ ಅಂತ ಬರ್ಕೊಂಡಿದ್ದೀವಿ. ಓಕೆ, ಅದೇ ರೀತಿ ಕರ್ಣ ಕೊಟ್ಟಿದ್ದಾರೆ. ಕರ್ಣ ಎಷ್ಟಾದ, ಚಿಕ್ಕ ಬಾಹುಗಿಂತ ಇಪ್ಪತ್ತು ಮೀಟರ್ ಹೆಚ್ಚಾಗಿದೆ ಅಂತಂದರೆ ಇದು ಎಕ್ಸ್ ಕರ್ಣ ಆಗಿದ್ದರೆ ಏನಾಗಿ, ಯಾವುದು ಚಿಕ್ಕ ಬಾಹು ಎಕ್ಸ್ ಆಗಿದ್ದರೆ ಕರ್ಣ ಏನಾಗಿರ್ತದೆ, ಎಕ್ಸ್ ಪ್ಲಸ್ ಟ್ವೆಂಟಿ ಆಗಿರ್ತದೆ. ಎ ಸಿ ಏನಿದು ಎಕ್ಸ್ ಪ್ಲಸ್ ಟ್ವೆಂಟಿ. ಓಕೆ, ಇಲ್ಲಿ ನಾವೇನು ಮಾಡಬೇಕು ವಿದ್ಯಾರ್ಥಿಗಳು, ಯಾವ ರೀತಿ ಇದನ್ನು ಕಂಡುಹಿಡಿಬೋದು ಅಂದರೆ ಇಲ್ಲಿ ಪೈಥಾಗೋರ್ಸ್ನ ನಿಯಮವನ್ನು ನೀವು ಅಪ್ಲೈ ಮಾಡ್ಬೋದು. ಯಾಕೆ ಹೇಳಿ, ಇದು ಲಂಬಕೋನ ತ್ರಿಭುಜ ಅಂತ ತೆಗೆದುಕೊಂಡ್ರೆ ಎ ಬಿ ಸಿ ಲಂಬ ತ್ರಿ ಲಂಬಕೋನ ತ್ರಿಭುಜದಲ್ಲಿ A C square equal to A B square plus B C square ಅಂತ ಮಾಡ್ಬೋದು. ಈಗ ಎ ಸಿಯ ಬೆಲೆ ಹಾಕ್ತಾರೆ x plus twenty whole square ಬರೀತಾರೆ, ಈಕ್ವಲ್ ಟು ಎ ಬಿ ಎಷ್ಟಿದೆ ನೋಡಿ, x plus ten bracket square ಬರೀರಿ, ಪ್ಲಸ್ ಬಿ ಸಿ ಬೆಲೆ ಎಕ್ಸ್ ಸ್ಕ್ವೇರ್ ಬರೀತಾರೆ. ಈಗ ಇದನ್ನು A plus B whole square ಸೂತ್ರ ಮಾಡ್ಕೊಂಡ್ರೆ ಏನಾಗ್ತದೆ, ಎ ಸ್ಕ್ವೇರ್ ಪ್ಲಸ್ ಇದು B square plus two A B ಅಂದರೆ two into x into B ಅಂದರೆ ಎಷ್ಟಿದೆ, ಟ್ವೆಂಟಿ ಇದೆ, ಈಕ್ವಲ್ ಟು ಇದನ್ನು ಸಹ x A plus B whole square ಸೂತ್ರ ಬರ್ಕೊಂಡ್ರೆ ಎ ಅಂದರೆ ಎಕ್ಸ್ ಸ್ಕ್ವೇರ್ ಪ್ಲಸ್ ಬಿ ಅಂದರೆ ten square plus two into A B, A ಅಂದರೆ ಎಕ್ಸ್ ಇದೆ, ಬಿ ಅಂದರೆ ಎಷ್ಟಿದೆ ಟೆನ್ ಇದೆ, ಪ್ಲಸ್ ಎಕ್ಸ್ ಸ್ಕ್ವೇರ್ ಹಾಗೆ ಬರೀತಾರೆ. ಓಕೆ, ಎಕ್ಸ್ ಸ್ಕ್ವೇರ್ ಇದು ಇಪ್ಪತ್ತರ ವರ್ಗ ನಾಲ್ಕುನೂರು ಪ್ಲಸ್ ಇದನ್ನು ಮಲ್ಟಿಪ್ಲೈ ಮಾಡಿದ್ರೆ ಫಾರ್ಟಿ ಎಕ್ಸ್ ಆಗ್ತದೆ, ಈಕ್ವಲ್ ಟು ಇದು ಏನಾಗ್ತದೆ ನೋಡಿ, ಎಕ್ಸ್ ಸ್ಕ್ವೇರ್ ಪ್ಲಸ್ ಟೆನ್ರ ವರ್ಗ ಹಂಡ್ರೆಡ್ ಆಗ್ತದೆ, ಪ್ಲಸ್ ಟ್ವೆಂಟಿ ಎಕ್ಸ್, ಇದು ಎಕ್ಸ್ ಸ್ಕ್ವೇರ್ ಹಾಗೆ ಬರೀತಾರೆ. ಈಗೆಲ್ಲವನ್ನು ನಾವು ಏನು ಮಾಡೋಣ, ಎಡಭಾಗದಲ್ಲಿ ತೆಗೆದುಕೊಂಡು ಬಂದು ಸಿಂಪ್ಲಿಫೈ ಮಾಡಿದ್ರೆ minus x square plus twenty x plus three hundred equal to zero ಆಗ್ತದೆ. ಮೈನಸ್ ಇರಬಾರ್ದು, ಎಲ್ಲವನ್ನು ಚಿಹ್ನೆಯನ್ನು ಬದಲಾಯಿಸ್ಬಿಡಿ ನೀವು. ಮೈನಸ್ ಇದ್ದಿದ್ದು ಎಕ್ಸ್ ಸ್ಕ್ವೇರ್ ಪ್ಲಸ್ ಮಾಡಿದ್ರಿ, ಪ್ಲಸ್ ಇದ್ದರೆ ಮೈನಸ್, ಪ್ಲಸ್ ಇದ್ದಿದ್ದು ಮೈನಸ್ ಮಾಡಿ ಮಾಡಿದ್ವಿ ಅಲ್ವಾ. ಈ ರೀತಿ ಸಮೀಕರಣ ಬರ್ತದೆ ನಮಗೆ, x square minus twenty x minus three hundred equal to zero. ಈಗ ನೀವು ಅಪವರ್ತನ ವಿಧಾನವನ್ನು ಅನ್ವಯಿಸಿಕೊಂಡು ನಾವು ಈ ಒಂದು ಸಮೀಕರಣಕ್ಕೆ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಬೋದು ನೋಡಿ. ಯಾವ ರೀತಿ ಗುಣಾಕಾರ ಮಾಡಿದ್ರೆ ಎಷ್ಟಾಗಬೇಕು, ಮೈನಸ್ ತ್ರೀ ಹಂಡ್ರೆಡ್ ಆಗಬೇಕು. ಕೂಡಿಸಿ ಅಥವಾ ಕಳೆದ್ರೆ ಮೈನಸ್ ಇಪ್ಪತ್ತಾಗುವಂಥ ಅಪವರ್ತನ ವಿಧಾನ ನಿಮಗೆ ಗೊತ್ತಿದೆ. ಯಾವ ಎರಡು ಸಂಖ್ಯೆ ತೆಗೆದುಕೊಳ್ಳೀವಿ, ಮೈನಸ್ ತರ್ಟಿ ಪ್ಲಸ್ ಟೆನ್ ಅಂದರೆ ಮೂರು, ಮೂವತ್ತು ಇಂಟು ಟೆನ್ ಮಾಡಿ ಎಷ್ಟಾಗ್ತದೆ, ತ್ರೀ ಹಂಡ್ರೆಡ್ ಆಗ್ತದೆ. ಮೂವತ್ತರಲ್ಲಿ ಹತ್ತನ್ನು ಕಳೆದ್ರೆ ಮೈನಸ್ ಇಪ್ಪತ್ತಾಗ್ತದೆ ಅಲ್ವಾ. ಆ ರೀತಿ ಬರೆಯೋಣ. X square minus thirty x plus ten x minus three hundred equal to zero. ಇವೆರಡರಲ್ಲಿರುವಂಥ common ಏನಿದೆ ನೋಡಿ, ಎಕ್ಸು ಎಕ್ಸ್ ಕಾಮನ್ ಇದೆ, ಎಕ್ಸ್ ಹೊರೆ ಹಾಕಿದ್ರೆ ಎಕ್ಸ್ ಮೈನಸ್ ತರ್ಟಿ ಉಳಿತದೆ. ಪ್ಲಸ್ ಇವೆರಡರಲ್ಲಿ ಟೆನ್ ಕಾಮನ್ ಇದೆ, ಟೆನ್ ಹೊರೆ ಹಾಕಿದ್ರೆ ಎಕ್ಸ್ ಮೈನಸ್ ತರ್ಟಿ ಆಯಿತು equal to zero. X minus thirty x minus thirty ಎರಡು ಸೇಮ್ ಇದೆ, ಒಂದು ಬ್ರ್ಯಾಕೆಟ್ನಲ್ಲಿ ಬರೀರಿ. ಉಳಿದಿದ್ದು ಎಕ್ಸ್ ಪ್ಲಸ್ ಟೆನ್ ಒಂದು ಬ್ರ್ಯಾಕೆಟ್ನಲ್ಲಿ ಬರೆಯೋಣ. ಈಗ ಎಕ್ಸ್ ಈಕ್ವಲ್ ಟು ಮೈನಸ್ ತರ್ಟಿಯನ್ನು ಬಲಭಾಗದಲ್ಲಿ ಬಂದರೆ ಪ್ಲಸ್ ತರ್ಟಿ ಆಗ್ತದೆ, ಇದು ಪ್ಲಸ್ ಟೆನ್ನನ್ನು ಬಲಭಾಗದಲ್ಲಿ ಬಂದರೆ ಏನಾಗ್ತದೆ, ಮೈನಸ್ ಟೆನ್ ಆಗ್ತದೆ. ಓಕೆ, ಈಗ ಏನಾಯಿತು, ಮೈನಸ್ ಟೆನ್ನನ್ನು ಬೆಲೆಯನ್ನು ತೆಗೆದುಕೊಳ್ಳೋದಿಲ್ಲ ನಾವು, ಹಾಗಾಗಿ ಧನ ಸಂಖ್ಯೆ ಇರುವಂಥದ್ದು ಬೆಲೆಯನ್ನು ತೆಗೆದುಕೊಳ್ಳೋಣ. ಎಕ್ಸ್ ಈಕ್ವಲ್ ಟು ಎಷ್ಟಾಗ್ತದೆ, ತರ್ಟಿ ಮೀಟ್ರ್ ಆಯಿತು. ಈ ದೊಡ್ಡ ಬಾವು ಎಕ್ಸ್ಗಿಂತ ಹತ್ತು ಮೀಟ್ರ್ ಹೆಚ್ಚಾಗಿದೆಯಲ್ಲ, ಹಾಗಾಗಿ ತರ್ಟಿ ಪ್ಲಸ್ ಟೆನ್ ಆಗ್ತದೆ, ಫಾರ್ಟಿ ಆಯಿತು. ಈ ಕರ್ಣ ಎಷ್ಟು, ಚಿಕ್ಕ ಬಾವುಗಿಂತ ಇಪ್ಪತ್ತು ಮೀಟ್ರ್ ಹೆಚ್ಚಾಗಿದೆ ಅಂದರೆ ಎಷ್ಟು, ಮೂವತ್ತು ಪ್ಲಸ್ ಇಪ್ಪತ್ತು ಮಾಡಿದ್ರೆ ಐವತ್ತು ಮೀಟರ್ ಆಗುತ್ತೆ. ಓಕೆ, ಈ ರೀತಿ ನಾವು ಒಂದು ಹೇಳಿಕೆ ರೂಪದ ಸಮೀಕರಣವನ್ನು ಬಿಡಿಸಬೇಕಾಗುತ್ತದೆ ವಿದ್ಯಾರ್ಥಿಗಳೇ. ಈಗ ಟ್ವೆಂಟಿ ಸೆವೆನ್ ಕ್ವಶನ್ ನೋಡಿದ್ರೆ P of one comma six, Q of three comma two ಮತ್ತು R of ten comma eight ಶೃಂಗ ಬಿಂದುಗಳನ್ನು ಹೊಂದಿರುವ ಪಿ ಕ್ಯೂ ಆರ್ ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಇನ್ನೊಂದು ಚಾಯ್ಸ್ ಕ್ವಶನ್ ಇದೆ ಅಲ್ಲಿ. ಎ ಬಿ ಸಿ ತ್ರಿಭುಜದ ಶೃಂಗ ಬಿಂದುಗಳು A one comma four, B minus two comma two, C four comma minus two ಆಗಿವೆ ಮತ್ತು ಎ ಡಿ ಮತ್ತು ಬಿ ಸಿ ಮಧ್ಯರೇಖೆಯಾಗಿದೆ. ಎ ಡಿಯ ಉದ್ದವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ ಅಲ್ವಾ. ಈಗ ನೋಡಿ, ಮೊದಲನೇ ಒಂದು ಲೆಕ್ಕಕ್ಕೆ ನಾವು ಬಿಡೋ ಬಿಡಿಸೋಣ. ಈಗ ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಯೋಣ. ಆನ್ಸರ್ನಲ್ಲಿ ನೋಡಿ, ಪಿ ಬಿಂದು ಕೊಟ್ಟಿದ್ದರೆ ಒನ್ ಕಾಮ ತ್ರೀ, ಕ್ಯೂ ಬಿಂದು ತ್ರೀ ಕಾಮ ಟು, ಹೌದಾ? ಆರ್ ಬಿಂದು ಯಾವುದು ಟೆನ್ ಕಾಮ ಏಟ್ ಬಿಂದುಗಳಿಂದ ಉಂಟಾದ ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಯುವಂಥ ಸೂತ್ರ ಗೊತ್ತಿರಬೇಕು ನೀವು. ಯಾವುದಿದೆ ತ್ರಿಭುಜದ ಸೂತ್ರ? One by two into x one into y two minus y three plus x two into y three minus y one plus x three into y one minus y two. ಇದು ಸೂತ್ರ ಗೊತ್ತಿರಬೇಕು ವಿದ್ಯಾರ್ಥಿಗಳೇ. ಈಗ ನೀವು ಬೆಲೆಯನ್ನು ಬರೀಬೇಕಿಲ್ಲಿ. ಇದು ಎಕ್ಸ್ ಒನ್ ಪಿ ಬಿಂದುನಲ್ಲಿ ಎಕ್ಸ್ ಒನ್ ವೈ ಒನ್ ಅಂತ ಹೇಳೋಣ, ಇದು ಎಕ್ಸ್ ಟು ವೈ ಟು ಆಗಿರಲಿ, ಆರ್ ಬಿಂದುನಲ್ಲಿರುವಂಥದ್ದು ಎಕ್ಸ್ ತ್ರೀ ವೈ ತ್ರೀ. ಈ ರೀತಿ ಬೆಲೆಗಳನ್ನು ನೀವು ಗುರುತು ಮಾಡಿಕೊಂಡು ಬರಿಬೇಕಾಗುತ್ತೆ. One by two x one ಅಂದರೆ ಎಷ್ಟು, ಒನ್ ಆಗ್ತದೆ. ವೈ ಟು ಎಷ್ಟಾಗ್ತದೆ ನೋಡಿ ಇಲ್ಲಿ, ವೈ ಟು ಅಂದರೆ ಟು ಮೈನಸ್ ವೈ ತ್ರೀ ಅಂದರೆ ಎಷ್ಟು, ಏಟ್ ಇದೆ ನೋಡಿ, ಏಟ್ ಬರ್ತೀವಿ. ಪ್ಲಸ್ ಎಕ್ಸ್ ಟು ವ್ಯಾಲ್ಯೂ ಆ್ಯಡ್ ಮಾಡಿದ್ರೆ ಎಕ್ಸ್ ಟು ತ್ರೀ ಇದೆ. Y three minus Y one ಅಂದರೆ eight minus six plus ten into six minus two. ಈ ರೀತಿ ಬರ್ಕೊಂಡು ಇದನ್ನು ಬಿಡಿಸ್ರಿ. ಇದನ್ನು ಸಿಂಪ್ಲಿಫೈ ಮಾಡ್ಬೋದಲ್ಲ ನೀವು. ಒನ್ ಬೈ ಟು ಹಾಗೆ ಬರೀತೀರಿ. ಒಂದು ಟೂನಲ್ಲಿ ಏಯ್ಟ್ ಹೋಗಲ್ಲ, ಏಯ್ಟ್ನಲ್ಲಿ ಟೂ ಅನ್ನು ಕಳೀರಿ ಮೈನಸ್ ಸಿಕ್ಸ್ ಪ್ಲಸ್ ತ್ರೀ, ಏಯ್ಟ್ನಲ್ಲಿ ಸಿಕ್ಸ್ ಕಳೀರಿ ಟು ಪ್ಲಸ್ ಟೆನ್, ಸಿಕ್ಸ್ನಲ್ಲಿ ಟೂ ಕಳೆದ್ರೆ ಫೋರ್ ಆಯಿತು. ಇದು ಮಲ್ಟಿಪ್ಲೈ ಮಾಡಿ, ಆರು ಒಂದಲೇ ಆರು ಮೈನಸ್ ಆರು ಆಗ್ತದೆ, ಪ್ಲಸ್ ಮೂರು ಎರಡಲೇ ಆರು, ಹತ್ತು ನಾಲ್ಕಲೇ ನಲ್ವತ್ತು. ಈಗ ಆರು ಆರು ಹೋದ್ರೆ ಇಲ್ಲಿ ಉಳಿತು ನಲ್ವತ್ತು ಉಳಿತು. One by two equal into forty ಆಗ್ತದೆ. ಇದನ್ನು ಡಿವೈಡ್ ಮಾಡಿ, ಟೂ ಒನ್ ಝ ಟು ಟೂ ಝ ಅಂದರೆ ಟ್ವೆಂಟಿ ಅಂದರೆ ಎಷ್ಟಾಯಿತು? ಇಪ್ಪತ್ತು ಸೆಂಟಿಮೀಟರ್ ಸ್ಕ್ವೇರ್ ಆಗ್ತದೆ. ಯಾವುದು? ಈ ತ್ರಿಭುಜದ ಪಿ ಕ್ಯೂ ಆರ್ ತ್ರಿಭುಜದ ವಿಸ್ತೀರ್ಣ ಅಂತ ಹೇಳ್ತೀವಿ. ಓಕೆ, ಇನ್ನೊಂದು ಚಾಯ್ಸ್ ಕ್ವಶನ್ ಇದೆ ಇಲ್ಲಿ. ಎ ಡಿ ಎ ಉದ್ದವನ್ನು ಕಂಡುಹಿಡೀರಿ ಅಂತ ಹೇಳಿದ್ದಾರೆ. ತ್ರಿಭುಜ ಎ ಬಿ ಸಿ ನಿರ್ದೇಶಾಂಕ one comma four minus two comma two four comma minus two, ಇದು ಡಿ ಮಧ್ಯರೇಖೆ. ಈ ಎ ಡಿ ಎ ಉದ್ದವನ್ನು ಕಂಡುಹಿಡಿ ಅಂತ ಹೇಳಿದಾಗ ಏನು ಮಾಡಬೇಕು ನೀವು? ಮಧ್ಯಬಿಂದು ಸೂತ್ರವನ್ನು ಬಳಸ್ಕೊಂಡು ಇಲ್ಲಿ ಡಿ ಎಫ್ ಬಿಂದುಗಳನ್ನು ಕಂಡುಹಿಡ್ಕೋಬೇಕು. ಮಧ್ಯಬಿಂದು ಸೂತ್ರ ಯಾವುದಿದೆ? X one plus X two by two, Y one plus Y two by two. ಆ ಪ್ರಕಾರ ಇದೇನು ಮಾಡಿ ನೀವು ಬಿನ ಎಕ್ಸ್ ಒನ್ ವೈ ಒನ್ ಅಂತ ಹೇಳಿ, ಇಲ್ಲಿ ಎಕ್ಸ್ ಟು ವೈ ಟು ಅಂತ ಹೇಳಿದ್ರೆ ಇದು ಮಧ್ಯಬಿಂದು ನಮಗೆ ಡಿ ಗೊತ್ತಾಗ್ತದೆ. ಆ ರೀತಿ ಬಿಡಿಸಿದ್ರೆ ಏನಾಗ್ತದೆ? D B X comma Y my one comma minus two ಬರ್ತದೆ. ಡಿ ಬಿಂದುದಲ್ಲಿ ಏನು ಬರ್ತದೆ? ಒನ್ ಕಮ ಮೈನಸ್ ಟು ಆಗ್ತದೆ. ಈಗ ಎ ಡಿ ಎ ದೂರವನ್ನು ಕಂಡುಹಿಡಿಬೇಕಾದ್ರೆ ಮತ್ತೆ ನೀವು ದೂರ ಸೂತ್ರವನ್ನು ಅಪ್ಲೈ ಮಾಡಿ. A D equal to X square root of X two minus X one whole square plus Y two minus Y one whole square. ಈ ರೀತಿ ಸೂತ್ರವನ್ನು ಅಪ್ಲೈ ಮಾಡ್ಕೊಂಡು ಇದು ಬಿಡಿಸಿದ್ರೆ ಏನಾಗ್ತದೆ? ಆರು ಮಾನಗಳು, ಎ ಡಿ ಎ ಉದ್ದ ಆರು ಮಾನಗಳಾಗ್ತದೆ ವಿದ್ಯಾರ್ಥಿ. ಇದು ಯಾವ ಚಾಯ್ಸ್ ಇದೆ ನೋಡಿ, ಯಾವುದಾದ್ರೂ ಒಂದನ್ನು ನೀವು ಇಲ್ಲಿ ಬಿಡಿಸೋಕ್ಕೆ ಟ್ರೈ ಮಾಡಿ, ಯಾವುದು ಈಸಿ ಆಗ್ತದೆ ಅದು. ಟ್ವೆಂಟಿ ಸೆವೆನ್ ಕ್ವಶನ್ ನೋಡಿದ್ರೆ ಈ ಕೆಳಗಿನ ದತ್ತಾಂಶಗಳಿಗೆ ಸರಾಸರಿ ಕಂಡುಹಿಡಿಯುವಂಥದ್ದಿದೆ. ಸಂಖ್ಯಾಶಾಸ್ತ್ರದಲ್ಲಿರುವಂಥದ್ದು ಭಾಳ ಸುಲಭವಾಗಿ ನೀವು ಮೂರು ಅಂಕಗಳನ್ನು ಇಲ್ಲಿ ಪಡಿಬೋದು ನೋಡಿ. ವರ್ಗಾಂತರ ಕೊಟ್ಟಿದ್ದಾರೆ, ಈ ಕಡೆ ಆವೃತ್ತಿ ಇದೆ. ಇನ್ನೊಂದು ಚಾಯ್ಸ್ ಕ್ವಶನ್ ಇರುತ್ತೆ ಇಲ್ಲಿ, ಯಾವುದು ಬಹುಲಕ ಕಂಡುಹಿಡಿಯುವಂಥದ್ದು. ಇವೆರಡರಲ್ಲಿ ಯಾವುದು ನಿಮಗೆ ಈಸಿ ಆಗ್ತದೋ ಅದನ್ನು ಬಿಡಿಸೋಕ್ಕೆ ಪ್ರಯತ್ನ ಮಾಡಿ. ತ್ರೀ ಮಾರ್ಕ್ಸ್ ಇರ್ತದೆ. ಈಗ ಎರಡೂ ಬಿಡಿಸಿದ್ದೀವಿ ನಾವಿಲ್ಲಿ, ವರ್ಗಾಂತರ ಸರಾಸರಿ ಕಂಡುಹಿಡಿಯೋದು. ವರ್ಗಾಂತರ ಕೊಟ್ಟಿದ್ದಾರೆ, ಆವೃತ್ತಿ ಕೊಟ್ಟಿದ್ದಾರೆ. ನೀವು ಏನು ಮಾಡಬೇಕು? ಎಕ್ಸ್ ಐ ಮಧ್ಯಬಿಂದುವನ್ನು ಇಲ್ಲಿ ಕಂಡುಹಿಡಿಬೇಕು. ಜೀರೋ ಟೆನ್ನ ಮಧ್ಯಬಿಂದು ಏನಾಗ್ತದೆ? ಫೈವ್ ಆಗ್ತದೆ. ಟೆನ್ ಮತ್ತು ಟ್ವೆಂಟಿಯ ಮಧ್ಯಬಿಂದು ಫಿಫ್ಟೀನ್ ಆಗ್ತದೆ. ಇದು ಗೊತ್ತಲ್ಲ ನಿಮಗೆ ಮಧ್ಯಬಿಂದು ಕಂಡುಹಿಡಿಯೋದು. ಹತ್ತು ಮತ್ತು ಇಪ್ಪತ್ತನ್ನು ಕೂಡಿ ಎರಡರಿಂದ ಭಾಗಿಸಿ ಮೂವತ್ತಾಗ್ತದೆ. ಮೂವತ್ತಿಗೆ ಎರಡರಿಂದ ಭಾಗಿಸಿದ್ರೆ ಹದಿನೈದು ಬರ್ತದೆ. ಈ ರೀತಿ ಮಧ್ಯಬಿಂದು ಕಂಡುಹಿಡಿಯೋದು. ಇಪ್ಪತ್ತು ಮೂವತ್ತು ಕೂಡಿಸ್ರೆ ಐವತ್ತು, ಐವತ್ತಕ್ಕೆ ಎರಡರಿಂದ ಭಾಗಾಕಾರ ಮಾಡಿ ಇಪ್ಪತ್ತೈದು. ಈ ರೀತಿ ಮಧ್ಯಬಿಂದುವನ್ನು ಎಲ್ಲ ವರ್ಗಾಂತರದ ಮಧ್ಯಬಿಂದು ಕಂಡುಹಿಡಿದ್ರಿ. ಓಕೆ, ಈಗ ಇಲ್ಲಿ ನೆಕ್ಸ್ಟ್ ಕಾಲಮ್ ಇನ್ನೊಂದೇನು ಎಫ್ ಐ ಎಕ್ಸ್ ಐ ಮಾಡ್ತಾರೆ. ಎಫ್ ಐ ಎಕ್ಸ್ ಐ ಯಾವುದು? ಎಫ್ ಮತ್ತು ಎಕ್ಸನ್ನು ಎರಡು ಮಲ್ಟಿಪ್ಲೈ ಮಾಡಬೇಕು. ಫೋರ್ ಇಂಟು ಫೈವ್ ಟ್ವೆಂಟಿ ಆಗ್ತದೆ, ಸಿಕ್ಸ್ ಇಂಟು ಫಿಫ್ಟೀನ್ ನೈಂಟಿ ಆಗ್ತದೆ. ಈ ರೀತಿ ಎಲ್ಲ ವರ್ಗ ಆವೃತ್ತಿ ಮತ್ತು ಎಕ್ಸ್ ಐಗಳನ್ನು ಗುಣಾಕಾರಗಳನ್ನು ಮಾಡ್ಕೊಂಡು ಇಲ್ಲಿ ಬರೆದಿದ್ದೀವಿ. ಓಕೆ, ಇದು ಆವೃತ್ತಿ ಒಟ್ಟು ಕಂಡು ಮಾಡ್ಬೇಕು. ಸಿಗ್ಮಾ ಎಫ್ ಐ ಅಂತ ಇದೆ ಎಷ್ಟು? ಫಿಫ್ಟಿ. ಈಗ sigma F I X I ಇವುಗಳ ಮೊತ್ತವನ್ನು ಕಂಡುಹಿಡಿಬೇಕು. ಅಷ್ಟು ಕೂಡಿಸ್ರಿ ಒಂದು ಸಾವಿರದ ನಾಲ್ಕುನೂರ ಎಪ್ಪತ್ತಾಗ್ತದೆ. ಓಕೆ, ಈಗ ನೀವು ಸರಾಸರಿ ನೇರ ವಿಧಾನದಿಂದ ಮಾಡ್ಬೋದು ಅಥವಾ ಯಾವ ವಿಧಾನ ನಿಮಗೆ ಈಸಿ ಆಗುತ್ತೋ ಆ ವಿಧಾನ ಮಾಡಿ. ಇಲ್ಲಿ ನಾವು ನೇರ ವಿಧಾನವನ್ನು ಬಳಸಿದ್ದೀನಿ. ಸರಾಸರಿ equal to X bar equal to S sigma F I X I divide by X I sigma F I ಅಲ್ವಾ? ಇದು ಬೆಲೆನ ಆದೇಶ ಮಾಡಿಕೊಂಡು ಇದನ್ನು ಸಿಂಪ್ಲಿಫೈ ಮಾಡಿದ್ರೆ ಎಷ್ಟಾಗ್ತದೆ? ಸರಾಸರಿ ಟ್ವೆಂಟಿ ನೈನ್ ಪಾಯಿಂಟ್ ನೈನ್ ಆಗ್ತದೆ ನೋಡಿ.
ಓಕೆ, ಈಗ ನೆಕ್ಸ್ಟ್ ಇನ್ನೊಂದು ಚಾಯ್ಸ್ ಕ್ವಶನಲ್ಲಿ ಏನಿತ್ತು, ಬಹುಲಕ ಕಂಡುಹಿಡಿಯುವಂಥದ್ದಿತ್ತು. ಬಹುಲಕ ಅಂದರೆ ಯಾವುದಿಲ್ಲಿ, ಯಾವ ರೀತಿ ಕಂಡುಹಿಡಿಬೇಕಂತ ನೋಡೋಣ ಇನ್ನೊಂದು ಸಲ. ಬಹುಲಕ ಕಂಡುಹಿಡಿಬೇಕಾಗಿದೆ ಅಲ್ವಾ? ಇದರಲ್ಲಿ ಬಹುಲಕ ಕಂಡುಹಿಡಬೇಕಾದ್ರೆ ಗರಿಷ್ಠ ಆವೃತ್ತಿ ಯಾವುದು, ಅತಿ ಹೆಚ್ಚಿನ ಆವೃತ್ತಿ ಯಾವುದಿದೆ, ಹದಿನೈದು ಇದೆ ನೋಡಿ. ಈ ಹದಿನೈದು ಇರುವಂಥದ್ದೇ ಏನು ವರ್ಗಾಂತರ ಇದೆ ಅಲ್ಲ, ಇದು ಬಹುಲಕ ಇರುವಂಥ ವರ್ಗಾಂತರ ಆಗಿರ್ತದೆ ಅಲ್ವಾ? ಹಾಗಾದರೆ ಇದು ಏನು ಮಾಡ್ಬೇಕು ನೀವು ಇಲ್ಲಿ ಎಫ್ ಒನ್ ಅಂದರೆ ಇದು ಹದಿಮೂರು ಏನು ಎಫ್ ಜೀರೋ ಆಗ್ತದೆ, ಇದು ಏನಾಗಿರ್ತದೆ ಎಫ್ ಟು ಆಗಿರ್ತದೆ. ಈ ರೀತಿ ಇವುಗಳನ್ನು ಗುರುತು ಮಾಡ್ಕೊಳ್ರಿ. ಮಾಡಿಕೊಂಡಾದಮೇಲೆ ಸೂತ್ರ ಬರಿಬೇಕು. ಸೂತ್ರವನ್ನು ಬರೆದು ಅದು ಬರೆಯೋಣ. ಗರಿಷ್ಠ ಆವೃತ್ತಿ ಹದಿನೈದು ಇದೆ, ಅದರಿಂದ ಬಹುಲಕರ ವರ್ಗಾಂತರ ಎಷ್ಟು, ಹದಿನೈದರಿಂದ ಇಪ್ಪತ್ತೊಂದು ಬರ್ಕೊಳ್ತೀರಿ. ಎಲ್ಲಂದರೆ ಈ ವರ್ಗಾಂತರದ ಕೆಳಮಿತಿ ಹದಿನೈದು ಬರೀತೀರ. ಎಚ್ ಗಾತ್ರ ಇಪ್ಪತ್ತರಲ್ಲಿ ಹದಿನೈದು ಕಳೀರಿ, ಐದಾಯಿತು. ಎಫ್ ಒನ್ ಹದಿನೈದು, ಎಫ್ ಜೀರೋ ಹದಿಮೂರು, ಎಫ್ ಟು ಏಳು. ಬಹುಲಕದ ಸೂತ್ರ ಗೊತ್ತು ನಿಮಗೆ, ಕ ಗೊತ್ತಿರಬೇಕು. L plus F one minus F zero divided by two F one minus F zero minus F two into H. Okay, ಈ ಸೂತ್ರವನ್ನು ಹಾಕಿ ಇದರ ಬೆಲೆಗಳನ್ನೆಲ್ಲ ಆದೇಶ ಮಾಡಿ ಇದನ್ನು ಸಿಂಪ್ಲಿಫೈ ಮಾಡ್ತಾ ಹೋದರೆ ಏನಾಗ್ತದೆ ನೋಡಿ, ಇಲ್ಲಿ ಐದೊಂದಲೇ ಐದೆರಡಲೇ ಆಗ್ತದೆ, ಎರಡೊಂದಲೇ ಎರಡೊಂದಲೇ ಹೊಡೆದ್ರೆ ಎಷ್ಟಾಗ್ತದೆ, ಇದು ಆನ್ಸರ್ ಒನ್ ಬರ್ತದೆ. ಇಲ್ಲಿ ಹದಿನೈದು ಪ್ಲಸ್ ಒಂದನ್ನು ಆ್ಯಡ್ ಮಾಡಿ ಎಷ್ಟಾಗ್ತದೆ, ಹದಿನಾರು ಆಗ್ತದೆ. ಬಹುಲಕ ಎಷ್ಟು, ಹದಿನಾರು. ಈ ರೀತಿ ನೀವು ಯಾವುದಾದ್ರೂ ಒಂದು ಆನ್ಸರನ್ನು ಬಿಡಿಸ್ಬೇಕಾಗ್ತದೆ ಇಲ್ಲಿ. ನೆಕ್ಸ್ಟ್ ನೋಡಿದರೆ ಟ್ವೆಂಟಿ ನೈನ್ತ್ ಕ್ವಶನ್ ಇದೆ. ಇವನು ಯಾವುದಿದು, ಓಜೀವ್ ರಚನೆ ಇದೆ ನೋಡಿ. ಒಂದು ಗ್ರಾಮದ ನೂರು ಹೊಲಗಳಲ್ಲಿ ಪ್ರತಿ ಹೆಕ್ಟರಿಗೆ ಉತ್ಪಾದಿಸುವ ಭತ್ತದ ಇಳುವರಿಯನ್ನು ಕೆಳಗಿನ ಕೋಷ್ಟಕವು ನೀಡುತ್ತದೆ. ಈ ದತ್ತಾಂಶಗಳಿಗೆ ಅಧಿಕ ವಿಧಾನದ ಓಜೀವು ರಚಿಸಿ ಅಂತ ಹೇಳಿದೆ ನೋಡಿ. ಓಕೆ ವಿದ್ಯಾರ್ಥಿಗಳು, ಇಲ್ಲಿ ಆಲ್ರೆಡಿ ಏನು ಮಾಡಿದ್ದಾರೆ ಅವರು, ಉತ್ಪಾದನೆ ಇಳುವರಿ ಕೊಟ್ಟಿದ್ದಾರೆ ಈ ಕಡೆ, ಮತ್ತು ಹೊಲಗಳ ಸಂಖ್ಯೆ ಅಥವಾ ಸಂಚಿತ ಆವೃತ್ತಿಯನ್ನು ಕೊಟ್ಟಿದ್ದಾರೆ ಆಲ್ರೆಡಿ. ಸಂಚಿತ ಆವೃತ್ತಿ ಕೊಟ್ಟಿರುವುದರಿಂದ ನೀವು ಮತ್ತೆ ಟೇಬಲ್ ಹಾಕ್ಕೊಂಡು ಸಂಚಿತ ಆವೃತ್ತಿ ಕಂಡುಹಿಡಿಯುವಂಥ ಅವಶ್ಯಕತೆ ಇರೋದಿಲ್ಲ. ನೇರವಾಗಿ ಏನು ಮಾಡಿ ನೀವು ಗ್ರಾಫ್ನ ಒಂದು ಹಾಳೆಯಲ್ಲಿ ಎಕ್ಸ್ ಮತ್ತು ಅಕ್ಷ ವಾಯ್ ಅಕ್ಷವನ್ನು ಗುರುತಿಸ್ಕೊಂಡು ಗ್ರಾಫನ್ನು ಬಿಡಿಸ್ಬೋದು ನೇರವಾಗಿ. ಓಕೆ, ಅದೇನು ಮಾಡೋಣ ಈಗ, ಯಾವ ರೀತಿ ಮಾಡಿದ್ದೀವಿ ಅಂತ ನೋಡಿ. ಇಲ್ಲಿ ಮಾಡಿದ್ದೀನಿ ಇಲ್ಲಿ ಗ್ರಾಫ್ನಲ್ಲಿ ಇಳುವರಿ ಬರೆದಿದ್ದೀವಿ ಈ ಕಡೆ ಎಕ್ಸ್ ಅಕ್ಷದಲ್ಲಿ, ಇದು ಎಕ್ಸ್ ಅಕ್ಷ, ಇದು ಇಳುವರಿ ಬರೆದಿದ್ದೀವಿ. ಯಾವುದು ಫಿಫ್ಟಿ, ಫಿಫ್ಟಿ ಫೈವ್, ಸಿಕ್ಸ್ಟಿ ಇದು ಇದೆ. ಐವತ್ತಕ್ಕಿಂತ ಅಧಿಕ, ಐವತ್ತು ಐವತ್ತೈದಕ್ಕಿಂತ ಅಧಿಕ ಅಂತ ಇದೆ. ಆ ರೀತಿ ಬರ್ಕೊಳ್ಳಿ. ಆ ಸಂಚಿತ ಆವೃತ್ತಿಯನ್ನು ಅಥವಾ ಉತ್ಪಾದನೆ ಈ ರೀತಿ ಬರೆದು ಈಗ ಹತ್ತು, ಇಪ್ಪತ್ತು, ಮೂವತ್ತಂತ ಈ ರೀತಿ ಅಳತೆಯನ್ನು ತೆಗೆದುಕೊಂಡಿದ್ದೀನಿ. ಇಲ್ಲಿ ಐವತ್ತಿದ್ದಾಗ ಎಷ್ಟಿದೆ, ಹಂಡ್ರೆಡ್ ಇಲ್ಲಿ ಬಿಂದು ಗುರುತಿಸ್ರಿ. ಐವತ್ತೈದು ಇದ್ದಾಗ ತೊಂಬತ್ತೆಂಟೇನೋ ಇದೆ, ಸಿಕ್ಸ್ಟಿ ಇದ್ದಾಗ ನೈಂಟಿ ಇದೆ. ಈ ರೀತಿ ಬಿಂದುಗಳನ್ನು ಗುರುತಿಸ್ಕೊಂಡು ನೀವೇನು ಮಾಡಬೇಕು, ಈ ಕೈಯಿಂದನೇ ಈ ಒಂದು ರೇಖೆಯನ್ನು ಸೇರಿಸ್ಬೇಕು. ಈ ಬಿಂದುಗಳನ್ನು ಸೇರಿಸ್ರಿ. ಬರೆದಾದ್ಮೇಲೆ ಇದು ಏನಾಗಿರುತ್ತೆ, ಅಧಿಕ ಇರುವ ವಿಧಾನದ ಒಜು ಆಗ್ತದೆ. ಇಲ್ಲಿ ಅಳತೆ ಬರೀರಿ ಸ್ಕೇಲ್. ಈ ರೀತಿ ಸುಲಭವಾಗಿ ಇದನ್ನು ನೀವು ಬಿಡಿಸ್ಬೋದು ನೋಡಿ ವಿದ್ಯಾರ್ಥಿಗಳು. ಇದರಿಂದ ಮೂರು ಅಂಕಗಳು ಬರ್ತವೆ. ಓಕೆ, ನೆಕ್ಸ್ಟ್ ನೋಡಿದ್ರೆ ತರ್ಟಿ ಕ್ವಶನ್ ಇದೆ ನೋಡಿ. ಚಿತ್ರದಲ್ಲಿ B A C equal to A D B ಅಂತ ಕೊಟ್ಟಿದ್ದಾರೆ. ಬಿ ಸಿ ಎಷ್ಟು ಎಂಟು ಸೆಂಟಿಮೀಟರ್ ಮತ್ತು ಎ ಬಿ ಆರು ಸೆಂಟಿಮೀಟರ್ ಆಗಿದೆ. ತ್ರಿಭುಜ ಎ ಬಿ ಸಿ ವಿಸ್ತೀರ್ಣ divided by Tribhuja A B D ವಿಸ್ತೀರ್ಣ ಹದಿನಾರು ಬೈ ಒಂಬತ್ತು ಎಂದು ಸಾಧಿಸಿ ಅಂತ ಹೇಳ್ತಾನೆ. ತ್ರಿಭುಜ ಎ ಬಿ ಸಿ ಇದು ಇದೆಲ್ಲ ದೊಡ್ಡ ತ್ರಿಭುಜದ ವಿಸ್ತೀರ್ಣ, ಎ ಬಿ ಡಿ ಚಿಕ್ಕ ತ್ರಿಭುಜದ ವಿಸ್ತೀರ್ಣ ಏನಾಗುತ್ತದೆ ಹದಿನಾರು ಬೈ ನೈನ್ ಇರ್ತದೆ ಅಂತ ಸಾಧಿಸಿ ಅಂತ ಹೇಳ್ತಾನೆ. ಓಕೆ, ಯಾವ ರೀತಿ ಬಿಡಿಸ್ಬೇಕಂತ ನೋಡೋಣ. ಇಲ್ಲಿ ಕೊಟ್ಟಿದ್ದಾರೆ ಅವರು ಬಿ ಎ ಸಿ ಮತ್ತು ಎ ಡಿ ಬಿ ಎರಡು ಸಮಯದ ಒಂದು ಕೊಟ್ಟಿದ್ದಾರೆ ಕೋನಗಳು. ಬಿ ಎ ಸಿ ಯಾವುದು, ಬಿ ಎ ಸಿ ಅಂದರೆ ಈ ಕೋನ ಇದು, ಮತ್ತು ಬಿ ಇನ್ನೊಂದು ಯಾವುದು? ಎ ಡಿ ಬಿ ಈ ಕೋನ. ಇವೆರಡು ಕೋನಗಳೇನಾಗಿದ್ದಾವೆ? ಸಮನಾಗಿದ್ದಾವೆ. ಬಿ ಸಿ ಅಳತೆ ಕೊಟ್ಟಿದ್ದಾರೆ, ಇಲ್ಲಿಂದ ಇಲ್ಲಿಗೆ ಎಷ್ಟು? ಎಂಟು ಸೆಂಟಿಮೀಟ್ರ್. ಎ ಬಿ ಅಳತೆ ಆರು ಸೆಂಟಿಮೀಟ್ರ್ ಬರ್ಕೊಳ್ಳೋಣ. ಈಗ ತ್ರಿಭುಜ ಬಿ ಎ ಸಿ ಮತ್ತು ಎ ಡಿ ಬಿಯಲ್ಲಿ ಬಿ ಎ ಸಿ ಅಂದರೆ ದೊಡ್ಡ ತ್ರಿಭುಜ, ಇನ್ನೊಂದು ತ್ರಿಭುಜ ಎ ಡಿ ಬಿಯಲ್ಲಿ, ಈ ತ್ರಿಭುಜದಲ್ಲಿ ಯಾವ್ಯಾವ ಕೋನಗಳು ಸಮ ಇದ್ದಾವೆ? B A C equal to A D B ಅಂತ ಅವ್ರು ಆಲ್ರೆಡಿ ಕೊಟ್ಟಿದ್ದಾರೆ ಅವರು, ಇದು ದತ್ತದಲ್ಲೇ ಇದೆ ಆಲ್ರೆಡಿ. ಓಕೆ, ಕೋನ ಬಿ ಈಕ್ವಲ್ ಟು ಕೋನ ಬಿ ಅಂತ ಹೇಳೋಣ. ಕೋನ ಬಿ ದೊಡ್ಡ ತ್ರಿಭುಜ ಯಾವುದು? ಎ ಬಿ ಸಿಗೂ ಅದೇ ಕೋನ ಇದೆ ಮತ್ತು ಎ ಡಿ ಬಿಗೂ ಅದೇ ಕೋನ ಆಗಿರೋದ್ರಿಂದ ಎರಡು ಕೋನ ಯಾವುದು? ಎರಡು ತ್ರಿಭುಜಗಳಿರುವಂಥ ಸಾಮಾನ್ಯ ಕೋನ. ಹಾಗಾಗಿ ಅದು ಬಿ ಈಕ್ವಲ್ ಟು ಬಿ ಅಂತ ಬರಿತೀವಿ. ಆದ್ದರಿಂದ ಏನಂತ ಹೇಳ್ಬೋದು ಹೇಳಿ? ತ್ರಿಭುಜ ಬಿ ಎ ಸಿ ಸಮರೂಪ ತ್ರಿಭುಜ ಎ ಡಿ ಬಿ ಅಂತ ಬರ್ಕೊಂಡ್ರೆ ಕೋನಗಳ ಆಧಾರದ ಮೇಲೆ ಹೇಳ್ತೀವಿ ಇದು. ಹಾಗಾಗಿ ಏನು ಮಾಡೋದು? ಅವುಗಳ ಬಾಹುಗಳು ಸಮಾನುಪಾತದಲ್ಲಿ ಇರ್ತವೆ ಅಂತ ಬರ್ಕೊಂಡ್ರೆ B A by B D, A C by A D, B C by A B ಅಂತ ಬರ್ಕೊಳ್ಳೋಣ. ಈಗ ತ್ರಿಭುಜದ ಎ ಬಿ ಸಿ ತ್ರಿಭುಜ divide by A B D equal to ವಿಸ್ತೀರ್ಣ ಏನಾಗಿರ್ತದೆ? ಬಾಹುಗಳ ವರ್ಗಗಳ ಅನುಪಾತಕ್ಕೆ ಸಮನಾಗಿರುತ್ತಲ್ವ, ಅದನ್ನು ಬರೆದ್ರೆ B C square by A B square. B C square ಅಳತೆ ಕೊಟ್ಟಿದೆ ಎಷ್ಟು? ಎಂಟು. ಎ ಬಿ ಅಳತೆ ಎಷ್ಟು? ಆರು. ಇದರ ವರ್ಗ ಮಾಡಿದ್ರೆ ಅರವತ್ನಾಲ್ಕು ಬೈ ಮೂವತ್ತಾರು. ಇದನ್ನು ನಾವು ಡಿವೈಡ್ ಮಾಡಿದ್ರೆ ಎಷ್ಟಾಗ್ತದೆ? ಹದಿನಾರು ಬೈ ಒಂಬತ್ತಾಗ್ತದೆ ನೋಡಿ. ಓಕೆ, ಈ ರೀತಿ ಇದನ್ನು ಬಿಡಿಸ್ಬೋದು ನೀವು. ತರ್ಟಿ ಒನ್ ಕ್ವಶನ್ ಏನಿದೆ, ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಗಳ ಉದ್ದವು ಸಮನಾಗಿರುತ್ತದೆ ಎಂದು ಸಾಧಿಸಿ ಎನ್ನುವಂಥದ್ದು ಇದು ಪ್ರಮೇಯ. ವೃತ್ತಗಳ ಅಧ್ಯಾಯದಲ್ಲಿ ಬರುವಂಥ ಎರಡು ಪ್ರಮೇಯಗಳಲ್ಲಿ ಯಾವುದಾದ್ರೂ ಒಂದಂತೂ ಕಂಪಲ್ಸರಿ ಎಕ್ಸಾಮಲ್ಲಿ ಕೇಳ್ತಾನೆ. ಹಾಗಾಗಿ ಇದು ಒಂದು ಯಾವುದು ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಗಳ ಉದ್ದ ಸಮನಾಗಿರುತ್ತೆ ಎಂದು ಸಾಧಿಸಿ ಅಂತಿದೆ. ಇದು ಬಿಡಿಸ್ತಿರಲ್ಲ, ನಿಮಗೆ ಗೊತ್ತಿದೆ. ದತ್ತ ಸಾಧನೆಯ ರಚನೆ ಮತ್ತು ಸಾಧನೆಯ ಕೆಲವು ಹಂತಗಳನ್ನು ಬರ್ ಬರೆದು ಬಿಡಿಸ್ಕೊಂಡು ಇವನ್ನು ಬಿಡಿಸೋದು ಗೊತ್ತಿದೆ ನಿಮಗೆ. ಓಕೆ, ಇದನ್ನು ನಾನು ಎಕ್ಸ್ಪ್ಲೇನ್ ಮಾಡಲ್ಲ, ಇದು ನಿಮಗೆ ಆಲ್ರೆಡಿ ಗೊತ್ತಿದೆ. ಓಕೆ, ಇದನ್ನು ನೋಡಿ ಯಾವ ರೀತಿ ಬಿಡಿಸಿದ್ದೀವಿ ಅಂತ. ತರ್ಟಿ ಟು ಕ್ವಶನ್ ನೋಡಿದ್ರೆ ಫೈವ್ ಸೆಂಟಿಮೀಟರ್, ಸಿಕ್ಸ್ ಸೆಂಟಿಮೀಟರ್ ಮತ್ತು ನೈನ್ ಸೆಂಟಿಮೀಟರ್ ಬಾಹುಗಳಿರುವ ಒಂದು ತ್ರಿಭುಜವನ್ನು ರಚಿಸಿ. ನಂತರ ಮತ್ತೊಂದು ತ್ರಿಭುಜವನ್ನು ಅದರ ಪ್ರತಿಯೊಂದು ಬಾಹು ಮೊದಲು ರಚಿಸಿದ ತ್ರಿಭುಜದ ಅನುರೂಪ ಬಾಹುಗಳ ಎರಡು ಬೈ ಮೂರರಷ್ಟಿರುವಂತೆ ರಚಿಸಿ ಅಂತಿದೆ. ಓಕೆ, ಇಲ್ಲಿ ಮೊದಲು ದತ್ತ ತ್ರಿಭುಜ ಯಾವುದು? ಐದು, ಆರು ಮತ್ತು ಒಂಬತ್ತು ಸೆಂಟಿಮೀಟರ್ ಇರುವಂಥ ಎ ಬಿ ಸಿ ತ್ರಿಭುಜವನ್ನು ನೀವು ರಚನೆ ಮಾಡ್ಕೋಬೇಕು. ಅದಾದಮೇಲೆ ಬಿ ಸಿಗೆ ಒಂದು ಏನು ಮಾಡಿ, ಇಲ್ಲಿ ಬಿ ಎಕ್ಸ್ ರೇಖೆಗೆ ಎಳೆದು ಅದಕ್ಕೆ ಎಷ್ಟು ಬಾಹುಗಳಾಗಿ ಎಷ್ಟು ಭಾಗಗಳಾಗಿ ವಿಭಾಗಿಸ್ಕೊಳ್ಬೇಕು ಹೇಳಿ. ಛೇದದಲ್ಲಿ ಎಷ್ಟಿದೆ? ಮೂರು ಇದೆಯಲ್ಲ, ಎರಡು ಬೈ ಮೂರು. ಇವುದ್ರಲ್ಲಿ ಯಾವ್ದು ದೊಡ್ಡದು? ಮೂರು ದೊಡ್ಡದಿದೆಯಲ್ಲ, ಹಾಗಾಗಿ ಮೂರು ಭಾಗಗಳಷ್ಟು ಇದನ್ನು ಕತ್ತರಿಸ್ಕೊಂಡು ಇದನ್ನು ಬಿಡಿಸ್ಬೇಕಾಗ್ತದೆ. ಓಕೆ ವಿದ್ಯಾರ್ಥಿಗಳು, ರಚನೆ ಮಾಡುವಂಥದ್ದು ಏನಿದೆ ವಿಡಿಯೋಗಳು ನೀವು ನನ್ನ ಒಂದು ಚಾನಲಲ್ಲಿದ್ದಾವೆ, ಯಾವ ರೀತಿ ರಚನೆ ಮಾಡ್ಬೇಕಂತ ಹೇಳಿದ್ದೀನಿ, ಅವುಗಳನ್ನು ಅಲ್ಲಿ ನೋಡ್ಬೋದು. ನಾನು ಲಿಂಕ್ ಕೊಡ್ತೀನಿ, ಅದಾಗ ಅವುಗಳಲ್ಲಿ ನೀವು ವೀಕ್ಷಣೆ ಮಾಡಿದ್ರೆ ರಚನೆ ಯಾವ ರೀತಿ ಮಾಡ್ಬೇಕನ್ನೋದನ್ನು ಗೊತ್ತಾಗುತ್ತೆ. Okay, next thirty three question ನೋಡಿದ್ರೆ, ಚಿತ್ರದಲ್ಲಿ ಓ ಕೇಂದ್ರವಾಗಿರುವ ವೃತ್ತದ ತ್ರಿಜ್ಯ ಐದು ಸೆಂಟಿಮೀಟರ್ ಮತ್ತು ಎ ಪಿ ಬಿಯು ಎಂಟು ಬಾಹುಳ್ಳ ಎಂಟು ಸೆಂಟಿಮೀಟರ್ ಬಾಹುಳ್ಳ ಸಮಬಾಹು ತ್ರಿಭುಜವಾಗಿದೆ. ಎ ಪಿ ಮತ್ತು ಬಿ ಪಿಯ ಸ್ಪರ್ಶಗಳ ಸ್ಪರ್ಶಗಳದಾವ ಎ ಪಿ ಮತ್ತು ಬಿ ಪಿ. ಹಾಗಾದರೆ ಛಾಯೀಕೃತ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಈ ಛಾಯೀಕೃತ ಭಾಗ ಇದೆಯಲ್ಲ, ಇದರ ವಿಸ್ತೀರ್ಣವನ್ನು ಕಂಡುಹಿಡಿಬೇಕಂತ ಹೇಳಿದ್ದಾರೆ. ಇಲ್ಲಿ ವೃತ್ತದ ತ್ರಿಜ್ಯ ಕೊಟ್ಟಿರೋದು ಎಷ್ಟು? ಐದು ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಈ ತ್ರಿಭುಜ ಯಾವುದು? ಎ ಪಿ ಬಿ ತ್ರಿಭುಜ ಇದೆ. ಇದು ಬಾಹು ಎಷ್ಟದ? ಎಂಟು ಸೆಂಟಿಮೀಟರ್. ಅಂದರೆ ಸಮಬಾಹು ತ್ರಿಭುಜ ಇರೋದ್ರಿಂದ ಎಲ್ಲವೂ ಎಂಟು ಸೆಂಟಿಮೀಟರ್ ಬಾಹುಗಳು ಇರ್ತವೆ. ಇದು ಸಹ ಇಲ್ಲಿ ಎಂಟು ಸೆಂಟಿಮೀಟರ್ ಇದೆ.
ಓಕೆ, ಈಗೇನು ಮಾಡೋಣ, ಇಲ್ಲಿ ಆನ್ಸರ್ನಲ್ಲಿ ಯಾವ ರೀತಿ ಇದನ್ನು ಬಿಡಿಸ್ಬೇಕು ನೋಡಿ. ಏನು ಹೇಳಿದ್ದಾನೆ, ಈ ಛಾಯೀಕೃತ ಭಾಗದ ವಿಸ್ತೀರ್ಣ ನಾವು ಕಂಡುಹಿಡಿಬೇಕಾಗಿದೆ ಅಂದರೆ ಏನು ಮಾಡಬೇಕು, ಈ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣದೊಳಗಡೆ ಈ ತ್ರಿಭುಜ ಯಾವುದು ಎ ಓ ಬಿ ತ್ರಿಭುಜ ಇದೆಯಲ್ಲ, ಈ ತ್ರಿಭುಜದ ಬಾಹು ವಿಸ್ತೀರ್ಣವನ್ನು ತೆಗೆದುಬಿಟ್ರೆ ನಮಗೆ ಈ ಛಾಯೀಕೃತ ಭಾಗದ ವಿಸ್ತೀರ್ಣ ಗೊತ್ತಾಗ್ತದೆ ಅಲ್ವಾ. ಹಾಗಾಗಿ ನೋಡಿ ಏನಂತ ಬರ್ತಿದ್ದೀವಿ, ತ್ರಿಭುಜ ಎ ಪಿ ಬಿ ಸಮಬಾಹು ತ್ರಿಭುಜ, ಕೋನ ಬಿ ಎಷ್ಟಿದೆ ಅರವತ್ತು ಡಿಗ್ರಿ. ಸಮಬಾಹು ತ್ರಿಭುಜ ಆಗಿರೋದ್ರಿಂದ ಏನಾಗಿರ್ತದೆ, ಕೋನ ಅರವತ್ತು ಡಿಗ್ರಿ ಇರ್ತದೆ. O A equal to O B, O A ಮತ್ತು ಓ ಬಿ ಎರಡು ಸಮ ಆಗಿರ್ತವೆ. ಯಾಕೆ ಹೇಳಿ, ವೃತ್ತದ ತ್ರಿಜ್ಯಗಳಿದಾವೆ, ಅದೆಷ್ಟು ಐದು ಸೆಂಟಿಮೀಟ್ರ್ ಬರ್ಕೊಂಡಿದ್ದೀನಿ. ಈಗ ಎ ಬಿ ಅಳತೆ ಗೊತ್ತಿದೆ ನಮಗೆ ಎಷ್ಟು, ಎಂಟು ಸೆಂಟಿಮೀಟ್ರ್. ಯಾಕೆ ಎ ಪಿ ಬಿ ಅನ್ನೋದು ಸಮಬಾಹು ತ್ರಿಭುಜ, ಎಂಟು ಸೆಂಟಿಮೀಟ್ರ್ ಇದೆ. ಈಗ ನಾವು ಏನು ಮಾಡೋಣ, ಇಲ್ಲೊಂದು ರೇಖೆಯನ್ನು ಹೇಳೋಣ. ಈ ಯಾಕೆ ತ್ರಿಭುಜದ ವಿಸ್ತೀರ್ಣ ಬರಬೇಕಾದ್ರೆ ನಮಗೆ ತ್ರಿಭುಜದ ಎತ್ತರ ಗೊತ್ತಿರಬೇಕು. ಹಾಗಾಗಿ ಈ ಎತ್ತರ ಒಂದು ರೇಖೆಯನ್ನು ಹೇಳೋಣ. ಇಲ್ಲಿ ಲಂಬ ರೇಖೆ ಹೇಳಿದ್ರೆ ಇದಕ್ಕೊಂದು ಹೆಸರು ಕೊಟ್ಟಿದ್ದೀನಿ, ಏನಂತ ಎಮ್ ಅಂತ ಕೊಟ್ಟಿದ್ದೀನಿ ನೋಡಿ. ಇಲ್ಲಿ ಎಮ್ ಅಂತ ತಿಳ್ಕೊಳ್ರಿ ಇದು. ಈಗ ಇದು ಲಂಬ ಕೋನ ತ್ರಿಭುಜ ಆಗ್ತದೆ. ಇದರಿಂದ ಏನು ಗೊತ್ತಾಗುತ್ತೆ ನಮಗೆ ಅಂದರೆ ಈ ತ್ರಿಭುಜದ ಎತ್ತರವನ್ನು ಕಂಡುಹಿಡಿಯಲಿಕ್ಕೆ ಸುಲಭ ಆಗ್ತದೆ. ಓಕೆ, ಈಗ ಏನು ಮಾಡೋಣ, ಎ ಎಮ್ ಬಿ ಎಮ್ ಎಷ್ಟಾಗ್ತದೆ ನೋಡಿ. ಇಲ್ಲಿಂದ ಎ ಎಮ್ ಅಳತೆ ಎಷ್ಟಿರ್ತದೆ, ಇದು ಎಂಟು, ಎ ಬಿ ಪೂರ್ತಿ ಎಂಟು ಸೆಂಟಿಮೀಟ್ರ್ ಇರೋದ್ರಿಂದ ಎ ಎಮ್ ಏನಾಗಿರ್ತದೆ ನಾಲ್ಕು ಸೆಂಟಿಮೀಟ್ರ್ ಇರ್ತದೆ ಅಲ್ವಾ, ನಾಲ್ಕು ಸೆಂಟಿಮೀಟ್ರ್. ಈ ರೀತಿ ಇದನ್ನು ಬರ್ಕೊಂಡು ಪೈಥಾಗೋರಸ್ ಪ್ರಮೇಯವನ್ನು ನಾವು ಇಲ್ಲೇ ಅಪ್ಲೈ ಮಾಡ್ಬೋದು. ಮಾಡ್ಬೋದಾ? O A square equal to O M square ಮತ್ತು ಎ ಎಮ್ ಸ್ಕ್ವೇರ್ ಅಂತ ಅಪ್ಲೈ ಮಾಡಿ ಪೈಥಾಗೋರಸ್ ಪ್ರಮೇಯದ ಪ್ರಕಾರ ಇದನ್ನು ಬಿಡಿಸಿದ್ರೆ ಏನಾಗ್ತದೆ ನೋಡಿ, ಈ ತ್ರಿಭುಜದ ಎತ್ತರ ಓ ಎಮ್ ಎಷ್ಟಾಗ್ತದೆ, ಮೂರು ಸೆಂಟಿಮೀಟ್ರ್ ಬರ್ತದೆ. ಹೌದು. ಈಗ ಛಾಯಾಕೃತ ಭಾಗದ ವಿಸ್ತೀರ್ಣವನ್ನು ನಾವು ಇಲ್ಲಿ ಕಂಡುಹಿಡಿಬೇಕಾಗಿದೆ. ಅಂದರೆ ಏನು, ಯಾವುದು ಎ ಒ ಬಿ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ, A O B A O B ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಏನಿದೆಯಲ್ಲ ಎ ಒ ಬಿ ಇದು ಪೂರ್ತಿ ಇದ್ರ ವಿಸ್ತೀರ್ಣ ಬೇಕಾಗಿದೆ ನಮಗೆ. ಅಂದರೆ ಛಾಯಾಕೃತ ಬೇಕಾದರೆ ಇದರೊಳಗಡೆ ಯಾವುದು ಎ ಒ ಬಿ ಅನ್ನು ಕಳಿಬೇಕು. ವಿಸ್ತೀರ್ಣ ಎ ಒ ಬಿ ವಿಸ್ತೀರ್ಣ ಅಂದರೆ ತ್ರಿಭುಜ ಎ ಒ ಬಿ ವಿಸ್ತೀರ್ಣವನ್ನು ಕಳೆಯೋಣ. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಸೂತ್ರ ಏನಿದೆ, theta by three sixty into pi r square minus one by two B H ಇದೆ. ಇದನ್ನು ಈ ರೀತಿ ಬರ್ಕೊಳ್ರಿ. ತೀಟ ಎಷ್ಟಾಗ್ತದೆ ನೋಡಿ, ಒನ್ ಟ್ವೆಂಟಿ ಡಿಗ್ರಿ ತೊಗೊಂಡಿವಿ. ಯಾಕೆ ಹೇಳಿ, ಇದೆಷ್ಟು ಅದು ಅರವತ್ತು ಡಿಗ್ರಿ, ಪಿ ಅರವತ್ತು ಡಿಗ್ರಿ ಆದರೆ ಇಲ್ಲಿ ತ್ರಿಜ್ಯಗಳ ನಡುವಿನ ಕೋನ ಎಷ್ಟು ಇರಬೇಕು, ಇವೆರಡು ಕೂಡಿಸಿದ್ರೆ ನೂರ ಎಂಬತ್ತು ಆಗ್ತದೆ. ನೂರ ಎಂಬತ್ತರಲ್ಲಿ ಅರವತ್ತು ಕಳೆದ್ರೆ ಎಷ್ಟು ಬರ್ತದೆ ಹೇಳಿ, ನೂರ ಇಪ್ಪತ್ತು ಡಿಗ್ರಿ. ಹಾಗಾಗಿ ತೀಟಾ ಕೋನ ಎಷ್ಟು ಇಲ್ಲಿ ಒನ್ ಟ್ವೆಂಟಿ ತೆಗೆದುಕೊಂಡಿವಿ. One twenty by three sixty into five by twenty two by seven into ತ್ರಿಜ್ಯ ಆರ್ ಇದೆ. ತ್ರಿಜ್ಯ ಆರ್ ಎಷ್ಟು ಐದು ಸ್ಕ್ವೇರ್ ಬರೀ minus one by two two into B ಎಷ್ಟು ಪಾದ ಎಂಟು ಸೆಂಟಿಮೀಟ್ರ್, ಎತ್ತರ ಎಷ್ಟು ಮೂರು ಸೆಂಟಿಮೀಟ್ರ್ ಕಳೆದ್ವಿ ಕಂಡುಹಿಡಿದ್ವಿ ಅಲ್ವಾ. ಇದನ್ನು ನೀವು ಸಿಂಪ್ಲಿಫೈ ಮಾಡಿದ್ರೆ ಏನಾಗ್ತದೆ ನೋಡಿ, ಒನ್ ಬೈ ತ್ರೀ ಬರ್ತದೆ, ಜೀರೋ ಜೀರೋ ಆಯಿತು, ಹನ್ನೆರಡು ಒಂದಲೇ ಹನ್ನೆರಡು ಮೂರಲೆ ಮೂವತ್ತಾರು into twenty two by seven ಇಪ್ ಐದರ ವರ್ಗ ಇಪ್ಪತ್ತೈದು. ಇದು ನೋಡಿ ಎರಡು ಒಂದಲೇ ಎರಡು ನಾಲ್ಕಲೆ ಎಂಟು ಅಂದರೆ ನಾಲ್ಕು ಮೂರಲೆ ಹನ್ನೆರಡು ಆಯಿತು. ಇದನ್ನು ನೀವು ಸಿಂಪ್ಲಿಫೈ ಮಾಡಿದ್ರೆ ಏನಾಗ್ತದೆ ನೋಡಿ, ಐದುನೂರ ಐವತ್ತು ಬೈ ಇಪ್ಪತ್ತೊಂದು ಬರ್ತದೆ ಮೈನಸ್ ಹನ್ನೆರಡು. ಐದುನೂರ ಐವತ್ತಕ್ಕೆ ಇಪ್ಪತ್ತೊಂದರಿಂದ ಡಿವೈಡ್ ಮಾಡಿದ್ರೆ ಏನು ಬರ್ತದೆ, ಟ್ವೆಂಟಿ ಸಿಕ್ಸ್ ಪಾಯಿಂಟ್ ನೈನ್ಟೀನ್ ಆಗ್ತದೆ ಮೈನಸ್ ಟ್ವೆಲ್. ಇದು ಕಳೀರಿ fourteen point one nine centimetre square ಆಗ್ತದೆ. ಅಂದರೆ ಛಾಯಾಕೃತ ಭಾಗದ ವಿಸ್ತೀರ್ಣ ಎಷ್ಟು, ಹದಿನಾಲ್ಕು ಪಾಯಿಂಟ್ ಒಂದು ಒಂಬತ್ತು ಸೆಂಟಿಮೀಟ್ರ್ ಸ್ಕ್ವೇರ್.
ಓಕೆ, ಇನ್ನೊಂದು ಚಾಯ್ಸ್ ಕ್ವಶನ್ ಇದೆ ಇಲ್ಲಿ. ಚಿತ್ರದಲ್ಲಿ ತೋರಿಸಿರುವಂತೆ ಎ ಬಿ ಸಿ ಡಿ ಒಂದು ಆಯತ ಮತ್ತು ಎ ಪಿ ಬಿಯು ಅರ್ಧ ವೃತ್ತವಾಗಿದೆ. ಆಯತದ ಉದ್ದವು ಬಿ ಸಿ ಅರ್ಧ ವೃತ್ತ ತ್ರಿಜ್ಯದ ಮೂರರಷ್ಟಿದೆ ಮತ್ತು ಎ ಪಿ ಬಿ ಸಿ ಡಿಯ ಪೂರ್ಣ ವಿಸ್ತೀರ್ಣ ಎಷ್ಟು? ಮುನ್ನೂರ ಎಪ್ಪತ್ತೊಂದು ಸೆಂಟಿಮೀಟರ್ ಸ್ಕ್ವೇರ್ ಆಗಿದ್ದರೆ ಅರ್ಧ ವೃತ್ತಾಕಾರದ ಕಂಸದ ಉದ್ದವನ್ನು ಕಂಡುಹಿಡಿರಿ. ಈ ಅರ್ಧ ವೃತ್ತಾಕಾರದ ಕಂಸದ ಉದ್ದವನ್ನು ನಾವಿಲ್ಲಿ ಕಂಡುಹಿಡಿಬೇಕಾಗುತ್ತದೆ ಇದು. ಓಕೆ, ಇದು ಎ ಬಿ ಸಿ ಡಿ ಅನ್ನೋದು ಒಂದು ಆಯತ ಅಂತ ಕೊಟ್ಟಿದ್ದಾರೆ, ಎ ಪಿ ಬಿ ಅನ್ನೋದು ಅರ್ಧ ವೃತ್ತದ. ಓಕೆ, ಇಲ್ಲಿ ಬರೆಯೋಣ. A P B C D ವಿಸ್ತೀರ್ಣ ಕೊಟ್ಟಿದ್ದಾರೆ ಮುನ್ನೂರ ಎಪ್ಪತ್ತೊಂದು ಸೆಂಟಿಮೀಟರ್ ಸ್ಕ್ವೇರ್. ಆಯತದ ಉದ್ದ ಏನಂತ ಹೇಳಿದ್ದಾರೆ? ಆಯತದ ಉದ್ದ ನೋಡಿ ಇಲ್ಲಿ ತ್ರಿಜ್ಯದ ಮೂರರಷ್ಟಿದೆ ಅಂತ ಹೇಳಿದ್ದಾರೆ. ಆಯತದ ಉದ್ದ ಏನಿದೆಯಲ್ಲ ಇದು ಎ ಬಿ ಅಥವಾ ಬಿ ಸಿ ಉದ್ದ ಎಷ್ಟಿದೆ? ತ್ರಿಜ್ಯದ ಮೂರಷ್ಟು ಅಂದಾಗ ತ್ರೀ ಆರ್ ಅಂತ ಬರ್ಕೊಳ್ಳೋಣ. ಅದು ಎಲ್ ಅಂತ ಹೇಳಿದೆ, ತ್ರೀ ಆರು. ಇದು ಯಾವುದು? ಬಿ. ಬಿ ಯಾವುದು ಹೇಳಿ? ಇದು ಅಗಲ. ಅಗಲ ಎಷ್ಟಾಗಿರ್ತದೆ? ಅವ್ರ ತ್ರಿಜ್ಯದ ಎರಡರಷ್ಟು ಇರ್ತದೆ. ಇಲ್ಲಿ ತ್ರಿಜ್ಯ ಅಂತ ಹೇಳಿದ್ರೆ ಇದು ತ್ರಿಜ್ಯದ ಎರಡರಷ್ಟು ಯಾವುದು ಅಗಲ. ಅದಕ್ಕಾಗಿ B equal to two R ಅಂತ ಬರೆದಿದ್ದೀವಿ. ಈಗ A P B C D ವಿಸ್ತೀರ್ಣ is equal to A B C D ಆಯತದ ವಿಸ್ತೀರ್ಣ plus A P B C D ಪೂರ್ತಿ ವಿಸ್ತೀರ್ಣ ನಮಗೆ ಬೇಕಾಗಿದೆ ಅಂದರೆ ಯಾವ್ದ್ಯಾವುದು? ಆಯತ ಮತ್ತು ಅರ್ಧ ವೃತ್ತ ಎರಡು ಕೂಡಿಸ್ಬೇಕಲ್ಲ. ಎ ಬಿ ಸಿ ಡಿ ಆಯತದ ವಿಸ್ತೀರ್ಣ ಪ್ಲಸ್ ಎ ಪಿ ಬಿ ಅರ್ಧ ವೃತ್ತದ ವಿಸ್ತೀರ್ಣ. ಈ ರೀತಿ ಬರೆದುಕೊಳ್ಳೋಣ. ಇದನ್ನು ಬರೆದಾದ್ಮೇಲೆ ಎ ಪಿ ಬಿ ವಿಸ್ತೀರ್ಣ ಕೊಟ್ಟಿದ್ದಾರೆ ಮುನ್ನೂರ ಎಪ್ಪತ್ತೊಂದು. ಈಗ ಎ ಬಿ ಸಿ ಡಿ ಆಯತದ ವಿಸ್ತೀರ್ಣ ಸೂತ್ರ ಏನು? ಎಲ್ ಇಂಟು ಬಿ, ಉದ್ದ ಇಂಟು ಅಗಲ ಪ್ಲಸ್ ಎ ಪಿ ಬಿ ಅರ್ಧ ವೃತ್ತದ ವಿಸ್ತೀರ್ಣ pi r square by two ಮಾಡೋಣ, ಮಾಡಿದ್ರು ಬರುತ್ತೆ. ಓಕೆ, ಇದನ್ನು ನೀವು ಇಲ್ಲಿ ಬರೆದಿರುವಂಥ ಎಲ್ಲ ಬೆಲೆಗಳನ್ನು ಆದೇಶ ಮಾಡಿದ್ರೆ ಎಲ್ ಅಂದರೆ ಎಷ್ಟು? ತ್ರೀ ಆರ್ ಇಂಟು ಬಿ ಅಂದರೆ ಟೂ ಆರ್ ಪ್ಲಸ್ ಪೈ ಬೆಲೆ twenty two by seven. Okay, ಇದು ಒನ್ ಬೈ ಟು ಬರೆದು ಆರ್ ಸ್ಕ್ವೇರ್ ಬರೆದಿದ್ದೀನಿ. Three seventy one two r into three r ಮಾಡಿದ್ರೆ ಎಷ್ಟಾದ್ರೆ ಸಿಕ್ಸ್ ಆರ್ ಸ್ಕ್ವೇರ್ ಆಗ್ತದೆ. ಪ್ಲಸ್ ಇದನ್ನು ನೀವೇನು ಮಾಡಿ ಇಲ್ಲಿ ಛೇದ ಹೊಡೆದ್ರೆ ಎರಡು ಒಂದಲ್ಲ ಎರಡು ಹನ್ನೊಂದಲೇ ಅಂದರೆ ಹನ್ನೊಂದು ಬೈ ಏಳು ಆಗ್ತದೆ, ಆರ್ ಸ್ಕ್ವೇರ್ ಆಯಿತು. ಇದನ್ನು ನೀವು ಮಲ್ಟಿಪ್ಲೈ ಮಾಡಿ ಇದನ್ನು ಸಿಂಪ್ಲಿಫೈ ಮಾಡ್ತಾ ಹೋದರೆ ನಮಗೆ ಆರ್ ಎಷ್ಟು ಬರ್ತದೆ? ತ್ರಿಜ್ಯ ಏಳು ಸೆಂಟಿಮೀಟ್ರ್ ಬರ್ತದೆ. ಓಕೆ, ಈಗ ಎ ಪಿ ಬಿ ಕಂಸದ ಉದ್ದವನ್ನು ನಾವು ಕಂಡುಹಿಡಿಬೇಕಾಗಿದೆ. ಕಂಡುಹಿಡಿಬೇಕಾದ್ರೆ ಕಂಸದ ಉದ್ದ ಕಂಡುಹಿಡಲಿಕ್ಕೆ ಸೂತ್ರ ಇದೆ, theta by three sixty into two pi r ಅಂತ ನೀವು ಅದನ್ನು ಬರೆದುಕೊಂಡು ಬಿಡಿಸ್ ಬಿಡಿಸ್ಬೋದು. ಓಕೆ, ಇಲ್ಲಿ ಇಪ್ಪತ್ತೆರಡು ಸೆಂಟಿಮೀಟ್ರ್ ನಮಗೆ ಅದರ ಎ ಪಿ ಬಿ ಕಂಸದ ಉದ್ದ ಬರ್ತದೆ ನೋಡಿ. ಓಕೆ ವಿದ್ಯಾರ್ಥಿಗಳು, ಇಷ್ಟು ಎಷ್ಟು ಚಾಯ್ಸ್ ಇರುವಂಥ ಕ್ವಶನ್ ಆಯ್ತು ಅದು. ಇಲ್ಲಿವರೆಗೂ ಎಷ್ಟು ನಾ ಮೂರು ಅಂಕದ ಪ್ರಶ್ನೆಗಳಾಯ್ತು ನೋಡಿ. ಈಗ ನಾಲ್ಕು ಅಂಕದ ಪ್ರಶ್ನೆಗಳು ಬರ್ತವೆ. ಇದನ್ನು ನಾವು ನೆಕ್ಸ್ಟ್ ವೀಡಿಯೋದಲ್ಲಿ ನೋಡೋಣ ಅಂತ ಹೇಳ್ತಾ ವಿದ್ಯಾರ್ಥಿಗಳು ಇಲ್ಲಿವರೆಗೂ ವಿಡಿಯೋವನ್ನು ವೀಕ್ಷಿಸಿದ್ರಿ, ತಮಗೆಲ್ಲ ಆತ್ಮೀಯವಾದ ಧನ್ಯವಾದಗಳು.